ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಕುಷ್ಮಾಂಡ ದೇವಿಯಿಂದ ಇವತ್ತಿನ ದಿನ ಅಂದರೆ ನಾಲ್ಕನೆಯ ದಿನ ಕುಷ್ಮಾಂಡ ದೇವಿಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ, ಏನು ಬದಲಾವಣೆ ಬರ್ತಾ ಇದೆ ಅಂತ ನೋಡೋಣ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಯಾವ ರೀತಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತೀರಾ ಅಂತ ನೋಡೋಣ. ಓಂ ಶ್ರೀ ಕೂಷ್ಮಾಂಡ ದೇವಿಯೇ ನಮೋ ನಮಃ. ಅವರಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದೀರಾ? ಓಂ ಶ್ರೀ ಕೂಷ್ಮಾಂಡ ದೇವಿ. ನಿಮಗೆ ಸಿಗಬೇಕಾಗಿರುವಂಥ ಒಂದಿಷ್ಟು ಹಣಕಾಸಿನ ಸಮಸ್ಯೆಗಳು ಕುಂಠಿತಗೊಂಡಿರ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಬರಬೇಕಾಗಿರುವಂಥ ಹಣ ಆಗಿರ್ಬೋದು, ನಿಮಗೆ ಸಿಗಬೇಕಾಗಿರುವಂಥ ಒಂದು ರೀತಿಯ ನಿಮ್ಮ ಸಂಪತ್ತಾಗಿರ್ಬೋದು, ನಿಮ್ಮ ಜಮೀನಾಗಿರ್ಬೋದು, ನಿಮಗೆ ಸಿಗುತ್ತೆ ಅಂತ ತಾಯಿಯಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ನಿಗೂಢವಾಗಿರುವಂಥ ಆಸ್ತಿಗಳಾಗಿರ್ಬೋದು, ನಿಮ್ಮ ಪುರಾತನ ಕಾಲದಲ್ಲಿ ಸಿಗಬೇಕಾಗಿರುವಂಥ ಆಸ್ತಿಗಳಾಗಿರ್ಬೋದು, ಏನೋ ಸಮಥಿಂಗ್ ಇದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರೋರಿಗೆ ಆಸ್ತಿಗಳು ನಿಮ್ಮ ಪರ ನ್ಯಾಯವಾಗಿ ನಿಮಗೆ ಸಿಗಬೇಕಾಗಿರುವಂಥದ್ದು ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತೆ ಏನೋ ಅಧಿಕಾರ ಆಗಿರ್ಬೋದು, ಕೆಲಸದ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಕೆಲಸ ಕೂಡ ಸಿಗುತ್ತೆ ಅಂತ ಬಂದಿರುವಂಥದ್ದು. ನಿಮಗೆ ಒಂದು ಹೆಸರು ಇನ್ನು ಮುಂದಿನ ದಿನಗಳಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು, ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸ್ಟ್ರಾಂಗ್ ಆಗಿ ಯಾವುದೋ ಒಂದು ಸ್ಟೆಬಲಿಟಿಲಿ ನೀವು ನಿಲ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ನಿಮ್ಮಿಂದ ತುಂಬ ಜನಗಳಿಗೆ ಸಹಾಯ ಕೂಡ ಆಗುತ್ತೆ, ತುಂಬ ಸ್ಟ್ರಾಂಗ್ ಆಗಿ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಜ್ಞಾನವನ್ನು ತಿಳ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ನಿಮ್ಮ ಬೆಲೆ ಏನಿತ್ತು ಕೆಲವರಿಗೆ ಗೊತ್ತಾಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ಒಂದು ವ್ಯಾಲ್ಯೂ ಕೂಡ ಸಿಗ್ತಾ ಇರುವಂಥದ್ದು. ಹೊಸ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಕೆಲಸ ಕೂಡ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದಿಷ್ಟು ಕಣ್ಣೀರುಗಳು ಯಾರನ್ನ ಹಾಕ್ತಾ ಇದ್ರಿ, ಫೈನಾನ್ಷಿಯಲಿ ವಿಚಾರವಾಗಿ ಸ್ಟಕ್ ಆಗಿದ್ರಿ, ಒಂದಿಷ್ಟು ನಿಮ್ಮ ಪಾಸ್ಟ್ ಲೈಫ್ is ಕರ್ಮ ಏನಿರುತ್ತೆ ಅದು ಕೂಡ ಆಗಿರ್ಬೋದು. ಹಂಗಾಗಿ ಅದರ ಬಗ್ಗೆ ಮುಕ್ಕಾಲು ಪರ್ಸೆಂಟ್ ನೀವು ಕಷ್ಟಗಳನ್ನು ಯಾರೆಲ್ಲ ಈಗ ಅನುಭವಿಸ್ತಾ ಇದ್ದೀರಾ ಫೈನಾನ್ಷಿಯಲಿ, ಅದು ಪ್ರೆಸೆಂಟ್ ಲೈಫಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಮಾಡಿರ್ಬೋದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮುಕ್ಕಾಲು ಪರ್ಸೆಂಟ್, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಕಡಿಮೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆಗಳು ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ, ಯೋಚನೆ ಮಾಡಬೇಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಕತ್ತಲೆ ಆಗಿ ಕುತ್ಕೊಂಡಿರುವಂಥದ್ದು ಏನಿತ್ತು, ಇನ್ನು ಮುಂದಿನ ದಿನಗಳಲ್ಲಿ ಬೆಳಕಿನ ರೂಪದಲ್ಲಿ ನಿಮ್ಮ ಜೀವನಕ್ಕೆ ಹೊಸ ದಾರಿ, ಹೊಸ ಮಾರ್ಗನ ತಾಯಿ ತೋರಿಸ್ಕೊಡ್ತಾ ಇದ್ದಾರೆ, ಎದುರುಬೇಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು.
ಕೆಲವರು ಪ್ರಾಣಿಗಳ ಹಿಂಸೆಯಿಂದ ಕೆಲವು ಸಮಸ್ಯೆಗಳನ್ನು ಮಾಡ್ಕೊಂಡಿದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಕ್ ಸಂದೇಹ ಬರ್ತಾ ಇರುವಂಥದ್ದು. ಅಂದ್ರೆ ನಿಮ್ಮ ಸಮಸ್ಯೆಗಳಿಗೆ ಕೆಲವು ಒಂದು ವಿಚಾರಗಳಿಗೆ ನೀವು ನೋವು ತಿಂತಾ ಇದ್ದೀರಾ ಅಂದ್ರೆ ಒಂದು ಪ್ರಾಣಿ ಹತ್ಯೆಯಿಂದ ಆಗಿರ್ಬೋದು, ಅದು ಒಂದು ದೇವಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು. ಆ ದೇವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ನೀವು ಪ್ರಾಣ ಹತ್ಯೆ ಮಾಡಿದ್ದೀರಾ ಅಂದ್ರೆ ಒಂದು ಪ್ರಾಣಿನ ಕೊಂದಿರೋದ್ರಿಂದ ಒಂದಿಷ್ಟು ಕರ್ಮಗಳು ನಿಮ್ಗೆ ಕಾಡ್ತಾ ಇದೆ, ಅದನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಗೆ ಸಿಗ್ಬೇಕಾಗಿರುವಂಥದ್ದು ಏನಿದೆ ಅದು ದೃಢವಾಗಿ ನಿಲ್ಲಿ ಅಂತ ಕೂಡ ತಾಯಿಯಿಂದ ಆದೇಶ ಬರ್ತಾ ಇರುವಂಥದ್ದು. ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ದೃಢವಾಗಿ ನಿಂತ್ರೆ ಮಾತ್ರ ನಾನು ನಿಮ್ ಜೊತೆ ಸಹಾಯ ಮಾಡ್ತೀನಿ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಬದಲಾವಣೆಗಳು ಇನ್ನು ಒಂದು ತಿಂಗಳ ನಂತರ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಇಷ್ಟು ದಿನ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ನಡೀತಾ ಇರುವಂಥದ್ದಾಗಿರ್ಬೋದು, ಸ್ಟಕ್ ಎನರ್ಜಿ ಇರ್ಬೋದು, ಏನಿತ್ತು ಅದೆಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನೀವು ಹೇಗೆ ನಿಲ್ತೀರಾ ಸ್ಟ್ರಾಂಗ್ ಆಗಿ, ಆ ರೀತಿಯಲ್ಲಿ ನಿಮ್ಮ ಜೀವನ ಮುಂದೆ ನಡೆಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಇಲ್ಲಿ ಆ ಏನೋ ಒಂದು ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವ್ ಎನರ್ಜಿಯ ರೂಪದಲ್ಲಿ ನಿಮ್ಮ ಜೀವನಕ್ಕೆ ಏನೋ ಬರ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಅಂದ್ರೆ ಒಂದು ದೇವಿಯ ಅನುಗ್ರಹ ನಿಮ್ಗೆ ಸಿಗ್ಬೋದು, ಇಲ್ಲ ಅಧಿಕಾರ ಸಿಗ್ಬೋದು, ಏನೋ ದೇವಿಯ ಒಂದು ಆಶೀರ್ವಾದ ನಿಮ್ಮ ಮೇಲೆ ಬೀಳುತ್ತೆ ಅಂತ ಕೂಡ ಬಂದಿರುವಂಥದ್ದು. ಅಕ್ಕ ಸಾರಿ ಅಣ್ಣ ತಂಗಿ ಏನೋ ವಿಚಾರವಾಗಿ ಸಮಸ್ಯೆಗಳಾಗಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಅಣ್ಣ ತಂಗಿಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು, ಅಣ್ಣನಿಂದ ತಂಗಿಗೆ, ತಂಗಿಯಿಂದ ಅಣ್ಣನಿಗೆ ಸಮಸ್ಯೆಗಳಾಗಿರ್ಬೋದು. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ, ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ. ಕೆಲವರು ಇಲ್ಲಿ ತುಂಬಾ ಸುಮ್ಮನೆ ಬಾಡಿ ಇದೆ, ಬಾಡಿ ವಿಚಾರವಾಗಿ ಮಾತ್ರ ಇದೆ, ತಲೆ ಬಗ್ಗೆ ಅವರಿಗೆ ಕಾನ್ಸಂಟ್ರೇಷನ್ ಇಲ್ಲ. ದಯವಿಟ್ಟು ಆ ಕಾನ್ಸಂಟ್ರೇಷನ್ನ ತುಂಬ ಸಮಸ್ಯೆಗಳನ್ನ ಮಾಡಿ ದೂರ ಮಾಡಿರ್ಬೋದು. ಕೆಲವರಿಗೆ ಇಲ್ಲಿ ತುಂಬ ಬಲಗೈ ನೋವಿದೆ, ದಯವಿಟ್ಟು ಆ ಎನರ್ಜಿ ಏನಿದೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ತುಂಬ ಸಮಸ್ಯೆಗಳನ್ನ ಮಾಡಿಟ್ಟಿದ್ದಾರೆ ನಿಮ್ಗೆ ಅಂತ. ಆ ಸಮಸ್ಯೆಗಳಿಂದ ಯಾವಾಗ ಹೊರಗಡೆ ಬರ್ತೀರಾ, ಆ ಸಮಸ್ಯೆಗಳಿಂದ ಯಾವಾಗ ಹೊರಗಡೆ ಬರ್ತೀನಿ ಅಂತ ಕಾಯ್ತಾ ಇರುವಂಥವ್ರಿಗೆ ಸದ್ಯದಲ್ಲೇ ತಾಯಿಯಿಂದ ತುಂಬ ಸ್ಟ್ರಾಂಗ್ ಆಗಿ ನಿಲ್ತಾ ಇದ್ದಾಳೆ ನಿಮ್ಮ ಜೊತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಯಾರು ನಿಮ್ಮ ತಲೆ ಕೆಡಿಸಿರ್ಬೋದು, ತಲೆಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಅಂದರೆ ನಿಮಗೆ ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು, ನಿಮ್ಮ ನೀವು ಓಡಾಡ್ತಿರುವಂಥ ಜಾಗದಲ್ಲಿ ಏನು ಆಗ್ತಾ ಇದೆ ಅಂತ ಕೆಲವ್ರಿಗೆ ಸಂದೇಹಗಳು ಬಂದಿರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಏನು ಮಾಡ್ತಾ ಇದ್ದೀನಿ ಅಂತ ಇನ್ನು ಕೆಲವ್ರಿಗೆ ಕ್ಲಿಯಾರಿಟಿನೇ ಇಲ್ಲ. ಅಂಥವ್ರಿಗೆ ತಾಯಿಯಿಂದ ಒಂದು ರೀತಿಯಲ್ಲಿ ತುಂಬ ಸ್ಟ್ರಾಂಗ್ ಆಗಿ ತಾಯಿ ನಿಮ್ಮ ಜೊತೆ ನಿಲ್ತಾಳೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಏನು ಮಾಡಬೇಕು ಅಂತ ಅಂದರೆ ನಿಮಗೆ ನೀವು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಇದೇ ನಾನು ಮಾಡಬೇಕು ಅಂತ ತುಂಬ ಸ್ಟ್ರಾಂಗ್ ಆಗಿ ನಿಂತರೆ ಮಾತ್ರ ತಾಯಿ ನಿಮ್ಮ ಜೊತೆ ನಿಲ್ತಾಳೆ ಅಂತ ಕೂಡ ಬಂದಿರುವಂಥದ್ದು. ಯಾರು ದುಷ್ಟರು ಇದ್ದಾರೆ, ನಿಮಗೆ ಕಾಣದಿರೋ ರೀತಿಯಲ್ಲಿ ಸಮಸ್ಯೆಗಳನ್ನು ಮಾಡಿದ್ದಾರೆ, ಅವರಿಗೆ ನಾನು ಆ, ರಕ್ಷಣೆ ಮಾಡ್ತೀನಿ, ಅವರಿಗೆ ಗೊತ್ತಾಗಬಾರ್ದು ನಿಮಗೆ ಯಾರು ತೊಂದರೆ ಮಾಡಿದ್ದಾರೆ ಅವರಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ನಾನು ನಿಮ್ಮ ಶತ್ರುಗಳನ್ನ ಸಂಹಾರ ಮಾಡ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬಾ ಸುಂದರವಾಗಿ ಕಾಣ್ತಾ ಇದ್ರಿ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮುಖದಲ್ಲಿ ಏನೋ ಸಮಸ್ಯೆಗಳಾಗಿರ್ಬೋದು, ಮುಖದಲ್ಲಿ ಏನೋ ಆಗಿರ್ಬೋದು, ಇಲ್ಲ ಆ ಸಮಸ್ಯೆಗಳಿಗೆ ಕಾರಣ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಇಲ್ಲಿ ಪ್ರಾರ್ಥನೆಯನ್ನ ಇಟ್ಟಿದ್ದಾರೆ, ನಿಮ್ಮ ಅವ್ರ ಬಗ್ಗೆ ಗೊತ್ತಾಗಬಾರ್ದು ಅಂತ ಕೆಲವರು ಪ್ರಾರ್ಥನೆಯನ್ನ ಇಟ್ಟಿದ್ದಾರೆ, ಕೆಲವರು ಇಲ್ಲಿ ದೇವಿಯ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡಿದ್ದಾರೆ ಅಂತಲೂ ಕೂಡ ಬಂದಿರುವಂಥದ್ದು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ಅಮ್ಮ ಇದ್ದಾರೆ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮ್ಗೆ ಕ್ಯಾಂಡಲಲ್ಲಿ. ಇಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರೋ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ನಿಮ್ಮ ನೀವು ಕೇಳುವಂಥ ವಿಚಾರಗಳೇನಿದೆ ಅದು ಸರಿಯಾಗಿರೋ ರೀತಿಯಲ್ಲಿ ಕೇಳ್ತಾ ಇಲ್ಲ, ದಯವಿಟ್ಟು ಸರಿಯಾಗಿರೋ ರೀತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಹೋಗುವ ಟೈಮಲ್ಲಿ ಏನೋ ಸಮಸ್ಯೆಗಳಾಗಿರ್ಬೋದು, ಆಗ್ಬೋದು, ಆ ಟೈಮಲ್ಲಿ ಅಮ್ಮ ಬಂದು ನಿಮ್ಮನ್ನ ಕಾಪಾಡ್ತಾಳೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಯಶಸ್ಸಿನ ಮಾರ್ಗ ನಿಮ್ಮ ಜೀವನದಲ್ಲಿ ಸಿಗ್ತಾ ಇರುವಂಥದ್ದು. ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಶಸ್ಸು ಇದೆ, ಯೋಚನೆ ಮಾಡಬೇಡಿ ಅಂತ ಕೂಡ ಬಂದಿರುವಂಥದ್ದು. ಮಕ್ಕಳ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಯಶಸ್ಸು ಇದೆ, ಹೆದರಬೇಡಿ ಅಂತ ಕೂಡ ನಿಂತಿರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ನಿಲ್ಬೇಕಾಗಿರೋ, ಯಾವ ಟೈಮಲ್ಲಿ ಹೇಗೆ ಇರಬೇಕು ಅದನ್ನು ನೀವು ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲ ಟೈಮಲ್ಲೂ ಒಂದೇ ರೀತಿ ಇರೋದಕ್ಕೆ ಹೋಗಬೇಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀ ಮುಖದಲ್ಲಿ ಏನೋ ಒಂದು ಕಾಂತಿ ಇನ್ನು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಾಂತಿನ ಬರುತ್ತೆ ನಿಮ್ಮ ಮುಖದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಯಾರೆಲ್ಲ ಪ್ರಾರ್ಥನೆಯನ್ನ ಇಟ್ಟಿದ್ರಿ ಅದಕ್ಕೆಲ್ಲ ಕೂಡ ಸಮಯ ಬರಬೇಕು, ನಾನು ತಿಳಿಸ್ಕೊಡ್ತೀನಿ ಯಾಕೆ ಈ ಥರ ಆಗಿದೆ, ಏನು ಸಮಸ್ಯೆ ಆಗಿದೆ, ಹೇಗೆ ಪರಿಹಾರ.